ಹಲೋ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಕವಿತಾ ಕಿರಣ ಲೋಕಕ್ಕೆ ಸ್ವಾಗತ ಧನುರ್ಮಾಸ ಪೂಜೆಗೆ ನಾವು ಯಾವ ರೀತಿ ಪೂರ್ವ ಸಿದ್ಧತೆಯನ್ನ ಮಾಡ್ಕೋಬೇಕು ಅನ್ನೋ ಮಾಹಿತಿನ ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ತಾಗಿ ನೋಡ್ತಿದಿರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ ಧನುರ್ಮಾಸದಲ್ಲಿ ವಿಶೇಷವಾಗಿ ಭಗವಾನ್ ವಿಷ್ಣುವನ್ನ ಆರಾಧನೆಯನ್ನ ಮಾಡುವ ಮುಖಾಂತರ ಬ್ರಾಹ್ಮಿ ಧನುರ್ಮಾಸದ ಪೂಜೆಯನ್ನ ಮಾಡಲಾಗುತ್ತದೆ ಧನುರ್ಮಾಸದ ಪೂಜೆಯನ್ನ ನಾವು ಸೂರ್ಯನ ಧನುರ್ ರಾಶಿಯಲ್ಲಿ ಗೋಚರಿಸುವ ತಿಂಗಳು ಅಂತ ಕರೆಯಲಾಗುತ್ತೆ ಅಂದ್ರೆ ಸೂರ್ಯನು ಧನುರ್ ರಾಶಿಯಲ್ಲಿ ಗೋಚರಿಸುವ ತಿಂಗಳನ್ನೇ ನಾವು ಧನುರ್ಮಾಸ ಅಂತ ಆಚರಣೆಯನ್ನ ಮಾಡ್ತೀವಿ ಈ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ವಿಷ್ಣುವಿನ ಪೂಜೆ ಮಾಡೋದು ತುಂಬಾನೇ ಶ್ರೇಷ್ಠ ಅಂತ ಹೇಳಲಾಗುತ್ತೆ ಯಾಕಂದ್ರೆ ಈ ಸಮಯ ಭಗವಾನ್ ವಿಷ್ಣುವು ಉತ್ತಮ ದ್ವಾದಶಿಯಲ್ಲಿ ಹೇಳುವ ಭಗವಂತನಿಗೆ ಧನುರ್ಮಾಸಣೋದಯದ ಸಮಯವಾಗಿರುತ್ತದೆ ಅಂತೆ ಆದ್ರಿಂದ ಪ್ರತಿಯೊಬ್ಬರು ಕೂಡ ಧನುರ್ಮಾಸದಲ್ಲಿ ಈ ಪೂಜೆಯನ್ನ ಮಾಡಬೇಕು ಹಾಗಾಗಿ ಈ ಹರಿಯ ಪೂಜೆಗೆ ಇದು ತುಂಬಾನೇ ಒಳ್ಳೆಯ ಸಮಯ ಅಂತ ಹೇಳಲಾಗುತ್ತೆ ಧನುರ್ಮಾಸದ ಪೂಜೆಯನ್ನ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದ್ರಿಂದ ಪೂರ್ವ ತಯಾರಿನ ಮೊದ್ಲೇ ಮಾಡ್ಕೊಂಡ್ರೆ ಪೂಜೆಗೆ ತುಂಬಾನೇ ಸರಳವಾಗುತ್ತೆ ಆದ್ರಿಂದ ಪ್ರತಿ ಒಂದು ಪೂಜೆ ಅಥವಾ ರಥಕ್ಕೆ ನಾವು ಅರಿಶಿಣ ಕುಂಕುಮವನ್ನ ಹೊಸದಾಗಿ ತರಬೇಕು ಹಾಗೇನೆ ವಿಳ್ಳ್ಯದೆ ಮತ್ತು ಅಡಿಕೆಯನ್ನು ಕೂಡ ಈ ಪೂಜೆಗೆ ತರಬೇಕು ಜೊತೆಗೆ ಬಳೆನೂ ಕೂಡ ತಗೋಬೇಕು ಬಳೆ ಮತ್ತೆ ಅರಿಶಿನ ಕುಂಕುಮ ಇಷ್ಟು ನಾವು ತಗೊಂಡೋದ್ರೆ ಅಲ್ಲಿ ಬಂದಿರುವಂತ ಪೂಜೆಗೆ ಬಂದಿರುವಂತಹ ಮುತ್ತೈದರಿಗೆ ನಾವು ಅರಿಶಿನ ಕುಂಕುಮ ಮತ್ತೆ ತಾಂಬೂಲವನ್ನ ಕೊಟ್ರೆ ಬಳೆ ಜೊತೆಗೆ ತುಂಬಾನೇ ಶ್ರೇಷ್ಠ ಅಂತ ಹೇಳಲಾಗುತ್ತೆ ಆದ್ರಿಂದ ನೀವು ವಿಳ್ಳೆದೆಲೆ ಅಡಿಕೆ ಬಳೆ ಏನಾದ್ರೂ ಸರಿ ಯಾವ ಹಣ್ಗಳು ಸಿಗ್ತಾವೋ ಆ ಹಣ್ಗಳ ತಗೊಂಡೋಗಿ ಬಾಳೆನಾದ್ರೂ ಪರವಾಗಿಲ್ಲ ಜೊತೆಗೆ ನಿಮ್ಮ ಹತ್ರ ಯಾವ ಹೂಗಳಿರ್ತಾವ ಹೂಗಳ್ನು ಕೂಡ ಪೂಜೆಗೆ ತಗೊಂಡೋಗ್ಬೇಕು ಇಷ್ಟೆಲ್ಲ ಆದ್ಮೇಲೆ ತುಂಬಾನೇ ವಿಶೇಷ ಅಂದ್ರೆ ನಾವು ಅರಳಿ ಮರಕ್ಕೆ ಪೂಜೆ ಮಾಡೋದ್ರಿಂದ ನಾವು ಅಂಗದಾರವನ್ನು ನಾವು ತಗೊಂಡೋಗ್ಬೇಕಾಗುತ್ತೆ ಈ ದಾರವನ್ನು ನಾವು ಅರಳಿ ಮರಕ್ಕೆ ಸುತ್ತೋದಕ್ಕೆ ತುಂಬಾ ಬಹಳ ಮುಖ್ಯ ಪೂಜೆಯಲ್ಲಿ ಆದ್ರಿಂದ ಈ ದಾರವನ್ನು ತಗೊಂಡೋಗಿ ಜೊತೆಗೆ ಊದ್ಗಡ್ಡಿ ಕರ್ಪೂರ ಮತ್ತು ದೀಪಗಳನ್ನು ಕೂಡ ತಗೊಂಡೋಗ್ಬೇಕು ದೀಪಗಳನ್ನ ನಾವು ಅರಳಿ ಮರದ ಕೆಳಗೆ ಹಚ್ಚೋದ್ರಿಂದ ತುಂಬನೇ ಶ್ರೇಷ್ಠವಾದಂಥ ಫಲ ನಮಗೆ ಸಿಗ್ತವೆ ಅಂತಲೇ ಹೇಳ್ಬೋದು ನೀವು ಹೊಸ್ತಾಗಾರ ತಗೊಳ್ಳಿ ಅಥವಾ ಹಳೆ ದೀಪ ಇರೂ ಪರವಾಗಿಲ್ಲ ಜೊತೆಗೆ ದೀಪಕ್ಕೆ ಬೇಕಾಗಿರುವಂಥ ಬತ್ತಿಗಳು ಗೆಜ್ಜೆ ವಸ್ತ್ರ ಮರಿದಲೆ ತಗೊಂಡೋಗ್ಬೇಕು ಮತ್ತು ಬೆಂಕಿ ಕೂಡ ಕೆಲವೊಬ್ರು ತಗೊಂಡೇ ಹೋಗಲ್ಲ ಅಲ್ಲಿ ಯಾರು ಇರ್ತಾರೋ ತಂದಿರ್ತಾರೋ ಅದನ್ನೇ ಎತ್ತಿರ್ತಾರೋ ನಿಮ್ಮ ಮನೆಯಿಂದ ತಗೊಂಡು ನಿಮ್ಮ ಮನೆಯಿಂದ ನೀವು ಯಾರು ಪೂಜೆ ಮಾಡ್ತೀರೋ ಇಷ್ಟು ವಸ್ತುಗಳನ್ನು ನೀವು ಮರ್ಯದಲ್ಲೇ ತೊಗೊಂಡೋಗ್ಬೇಕು ಜೊತೆಗೆ ನೀವು ತೆಂಗಿನಕಾಯನ್ನು ಪ್ರತಿನಿತ್ಯ ಹೊಡೆದು ಪೂಜೆ ಮಾಡ್ಬೋದು ಅಂದರೆ ಸ್ಟಾರ್ಟಿಂಗ್ ದಿನ ಮಾತ್ರ ಹೊಡೆದು ಮೊದಲನೇ ದಿನ ಕೊನೆ ದಿನವೂ ಕೂಡ ನೀವು ಕಾಯಿ ಹೊಡೆದು ಪೂಜೆ ಮಾಡ್ಬೋದು ಮತ್ತು ದೀಪಕ್ಕೆ ಎಣ್ಣೆ ಅಥವಾ ತುಪ್ಪವನ್ನು ಬಳಸ್ಕೋಬೋದು ತುಪ್ಪವನ್ನು ಹಾಕಿ ನಾವು ಪೂಜೆ ಮಾಡೋದ್ರಿಂದ ತುಂಬಾ ಒಂದು ಶೀಘ್ರವಾದ ಫಲ ನಮಗೆ ಸಿಗುತ್ತದೆ ಅಂತಲೇ ಹೇಳ್ಬೋದು ಇದ್ರ ಜೊತೆಗೆ ಊದ್ಗಡ್ಡಿ ಅಥವಾ ಕರ್ಪೂರ ಕರ್ಪೂರದ ಬದಲು ನೀವು ತುಪ್ಪದಿಂದ ಮಾಡಿದಂತಹ ಬತ್ತಿಗಳನ್ನು ಕೂಡ ತಗೊಂಡೋಗ್ಬಹುದು ಮಹಾಮಂಗ್ಲಾರ್ತಿಗೆ ಅಂತ ಇಷ್ಟು ಒಂದು ಪೂರ್ವ ಸಿದ್ಧತೆ ಮಾಡ್ಕೊಂಡ್ರೆ ಸಾಕು ಜೊತೆಗೆ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಕೂಡ ನೀವು ಅರಳಿ ಮರದ ಕೆಳಗಡೆ ಹಚ್ಚಬಹುದು ಧನುರ್ಮಾಸದಲ್ಲಿ ಮಾಸದಲ್ಲಿ ತುಂಬಾನೇ ವಿಶೇಷ ಇನ್ನೂರ ಅರವತ್ತೈದು ಬತ್ತಿಯನ್ನ ಅರಳಿ ಮರದ ಕೆಳಗಡೆ ಹಚ್ಚುವುದು ಧನುರ್ಮಾಸದಲ್ಲಿ ಮಾಸದಲ್ಲಿ ತುಂಬಾನೇ ಶ್ರೇಷ್ಠ ಅಂತ ಹೇಳಲಾಗುತ್ತೆ ಆದ್ರಿಂದ ಮುನ್ನೂರ ಅರವತ್ತೈದು ಬತ್ತಿಯನ್ನು ಕೂಡ ನೀವು ಅರಳಿ ಮರದ ಕೆಳಗಡೆ ನೀವು ಹಚ್ಚಬಹುದು ನೋಡಿ ಇಷ್ಟು ಪೂರ್ವ ತಯಾರಿನ ಮಾಡ್ಕೊಂಡ್ರೆ ಸಾಕು ಇನ್ನ ತುಂಬಾ ಸರಳವಾಗಿ ಹೇಳ್ಬೇಕು ಅಂದ್ರೆ ಅರಿಶಿಣ ಕುಂಕುಮ ಮತ್ತೆ ಒಂದು ಚೆಂಬು ನೀರು ಇದಂತು ಮುಖ್ಯವಾಗಿ ಬೇಕಾಗಿರೋದು ಯಾಕಂದ್ರೆ ಕೆಲವೊಬ್ರು ಅರಳಿ ಹತ್ರ ಅಲ್ಲೇ ಯಾಕಂದ್ರೆ ದೇವಸ್ಥಾನದತ್ರ ಈ ಪೂಜೆಯನ್ನ ಮಾಡೋದ್ರಿಂದ ಅಲ್ಲಿ ಕಂಪಲ್ಸರಿ ನೀರು ಇದ್ದೇ ಇರುತ್ತೆ ನೀರಲ್ಲಿ ಸಿಗಲ್ಲ ಅನ್ನೋ ಒಂದು ಸಾಧ್ಯತೆ ಇದ್ರೆ ಮಾತ್ರ ನೀವು ಮನೆಯಿಂದ ಒಂದು ವಾಟರ್ ಕ್ಯಾನಲ್ ಆಗಿರಬಹುದು ಅಥವಾ ಒಂದು ತಾಮ್ರದ ಚೆಂಬು ಅಥವಾ ಒಂದು ಹಿತಾಳೆ ಚೆಂಬನಲ್ಲಿ ನೀವು ನೀರನ್ನು ತಗೊಂಡೋಗಿ ಬಿಂದ್ಗೇಲಿ ಚೆಂಬು ಅಥವಾ ಬಿಂದೇಲಿ ತಗೊಂಡೋಗಿ ಸ್ವಲ್ಪ ಮಾತ್ರ ಅರಳಿ ಕಟ್ಟೆಗೆ ಹಾಕಿದ್ರು ಸಾಕು ಯಾಕಂದ್ರೆ ನಾವು ತುಂಬಾ ಹಾಕಿದ್ರೆ ಎಲ್ಲಾರು ಪೂಜೆ ಮಾಡಕ್ ಬರ್ತಿರ್ತಾರಲ್ವಾ ಅಲ್ಲಿ ಜಾಸ್ತಿ ಗಲೀಜಾಗೋ ಚಾನ್ಸಸ್ ಇರುತ್ತೆ ಸ್ವಲ್ಪ ಹಾಕುದ್ರೆ ಸಾಕು ಮನೆಯಿಂದ ನೀವು ನೀರನ್ನ ತಗೊಂಡೋಗಿ ಇಲ್ಲ ಅಲ್ಲೇ ಸಿಕ್ಕೂ ಪರವಾಗಿಲ್ಲ ನೀರನ್ನ ತಗೊಂಡೋಗ್ಬೇಕು ಅರಿಶಿನ ಕುಂಕುಮ ದಾರ ಒಂಚೊಂಬು ನೀರು ಮತ್ತೆ ಗಂಧದ ಕಡ್ಡಿ ಕರ್ಪೂರ ಇಷ್ಟು ಇದ್ರೂ ಸಾಕು ಸರಳವಾಗಿನೆ ಪೂಜೆ ಮಾಡ್ಕೊಂಡು ಬರ್ಬೋದು ಮತ್ತೆ ದಾರವನ್ನ ಯಾಕೆ ಸುತ್ತಬೇಕು ಯಾರು ಸುತ್ತಬೇಕು ಯಾವ ಒಂದು ಸಂಕಲ್ಪ ಪೂರ್ವಕವಾಗಿ ಸುತ್ತಬೇಕು ಮತ್ತೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅನ್ನೋ ಪ್ರತಿ ಒಂದು ಡೀಟೇಲ್ಸ್ ನಾನು ಮುಂದಿನ ವಿಡಿಯೋದಲ್ಲಿ ನಾನು ಕೊಡ್ತೀನಿ ಇವತ್ತು ಪೂರ್ವ ತಯಾರಿ ಅಂದ್ರೆ ಪೂರ್ವ ಸಿದ್ಧತೆಗೆ ನಾವು ಸರಳವಾಗಿ ಪೂಜೆ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ವಸ್ತುಗಳು ನಮಗೆ ಬೇಕು ಅಂತ ನಾನು ಇವತ್ತು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ ಧನುರ್ಮಾಸದ ಪೂಜೆಗೆ ಪೂರ್ವ ಸಿದ್ಧತೆ ಯಾವ ರೀತಿ ಮಾಡ್ಕೋಬೇಕು ಉಪಯುಕ್ತ ಮಾಹಿತಿನ ನಿಮ್ಗೆ ತಿಳಿಸ್ಕೊಟ್ಟಿದೀನಿ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ ನ ಹೊಸ ನೋಡ್ತಿರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಜೊತೆಗೆ ವಿಡಿಯೋ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿ ತಿಳಿದೀನಿ ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ವಿಡಿಯೋಗಳನ್ನ ನೋಡ್ತೀರಿ ಹೀಗೆ ಸಪೋರ್ಟ್ ಮಾಡ್ತೀರಿ ಥ್ಯಾಂಕ್ ಯು